ಹುಬ್ಬಳ್ಳಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ FIR ಕೂಡ ದಾಖಲಾಗಿದೆ. ಘಟನೆಯಲ್ಲಿ ಗಾಯಗೊಂಡಂತ police sub inspector Jagadish Hanchinal ಅವರು ದೂರನ್ನ ಕೊಟ್ಟಿದ್ರು, ಏನೇನಾಯ್ತು ಅನ್ನುವಂಥ ವಿಚಾರದ ಬಗ್ಗೆ. ಆ ದೂರಿನ ಅನ್ವಯ FIR ದಾಖಲಾಗಿರುವಂತದ್ದು. ಆ FIR ನಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ. ರಾತ್ರಿ 10:30ಕ್ಕೆ ಪೊಲೀಸರಿಗೆ ಕರೆ ಬರುತ್ತೆ. ರಾತ್ರಿ 10:30ಕ್ಕೆ ಹಳೆ ಹುಬ್ಬಳ್ಳಿಯಲ್ಲಿ ಜನ ಸೇರಿರುವಂತ ಮಾಹಿತಿ ಹೋಗುವಂಥದ್ದು. ಪೊಲೀಸ್ ವಾಹನದಲ್ಲಿ ತೆರಳ್ತಾರೆ ಪೊಲೀಸರು. ಅಲ್ಲಿ ಮಾಹಿತಿ ಬರ್ತಿದ್ದ ಹಾಗೆ ಅರವಿಂದ ಕ್ರಾಸ್ ನಲ್ಲಿ ಭಾರಿ ಜನಸ್ತೋಮ ಸೇರಿರ್ತಾರೆ. ಅವಾಗ ರಾತ್ರಿ 11 ಗಂಟೆ ಸಮಯ ಆಗಿತ್ತು. ಇದು FIR ನಲ್ಲಿ ಉಲ್ಲೇಖ ಆಗಿರೋದು. ಸುಮಾರು 100ರಿಂದ 150 ಮಂದಿ ಸುತ್ತುವರೆದಿದ್ರು ಅಲ್ಲಿ. ಅವರ ಕೈಯಲ್ಲಿ ಕಲ್ಲು, ಕಟ್ಟಿಗೆ, ಬಡಿಗೆ ಇವೆಲ್ಲವೂ ಕೂಡ ಇತ್ತು. ವಿವಾದಿತ ಪೋಸ್ಟ್ ಹಾಕಿದವನನ್ನ ಅರೆಸ್ಟ್ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಅಲ್ಲಿನ ಜನರನ್ನ ನೋಡಿ ನಾವು ಮತ್ತೆ ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಮುಂದಾದ್ವಿ. ಆದ್ರೆ ಅವ್ರ ಮಾತನ್ನ ಕೇಳಿಲ್ಲ. ವಾಹನ ಹತ್ತಿ ಎಲ್ಲ ಡೋರನ್ನ ಕ್ಲೋಸ್ ಮಾಡಿದ್ವಿ. ಅಲ್ಲಿ ಸೇರಿದಂತ ಜನರು ಕೊಂದು ಬಿಡಿ, ಬಿಡ್ಬೇಡಿ ಇವ್ರನ್ನ ಅಂತ ಹೇಳ್ತಾ ಇದ್ರು. ನಮ್ಮ ವಾಹನದ ಗಾಜನ್ನ ಪುಡಿ ಪುಡಿ ಮಾಡಿದ್ರು. ವಾಹನ ಹತ್ತಿ ಎಲ್ಲಾ ಡೋರನ್ನ ಕ್ಲೋಸ್ ಮಾಡಿದ್ವಿ. ಆದ್ರೆ ನಮ್ಮನ್ನ ಕೊಲೆ ಮಾಡುವಂತ ಉದ್ದೇಶ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಆಗಿದೆ. ನಮ್ಮ ಕರ್ತವ್ಯಕ್ಕೆ ಅಡ್ಡಿ ಮಾಡುವಂತ ಉದ್ದೇಶ ಇತ್ತು ಅವ್ರಿಗೆ. ನಮ್ಮ ವಾಹನದ ಗಾಜನ್ನ ಪುಡಿ ಪುಡಿ ಮಾಡಿದ್ರು, ನಮ್ಮನ್ನ ಕೊಲೆ ಮಾಡುವಂತ ಉದ್ದೇಶ ಅವ್ರಿಗಿತ್ತು ಅಂತ ಮೆನ್ಷನ್ ಮಾಡಲಾಗಿದೆ. ಅಂದ್ರೆ ಪೊಲೀಸರು ಹೋದಂತ ಸಂದರ್ಭದಲ್ಲೇ ಅವರಿಗೆ ಭಯ ಇತ್ತು ಅಲ್ಲಿ, ಅವರಿಗೆ ಭಯವನ್ನ ಹುಟ್ಟಿಸಿದ್ರು. ಯಾಕೆಂದ್ರೆ ಆ ಪೊಲೀಸರ ಒಂದು ವಾಹನವನ್ನೇ ಜಖಂ ಮಾಡ್ಲಾಗಿತ್ತು ಅಲ್ಲಿ. ಪೊಲೀಸ್ ವಾಹನವನ್ನ ಜಖಂ ಮಾಡೋದ್ರ ಜೊತೆ ಜೊತೆಗೆ ಪೊಲೀಸರನ್ನ ಕೂಡ ಹೊಡೆದಾಕ್ಬಿಡಿ, ಇವರನ್ನ ಕೊಂದ್ಬಿಡಿ ಅಂತೆಲ್ಲ ಹೇಳ್ತಾ ಇದ್ರು ಅಂತ ಪೊಲೀಸರ FIR ನಲ್ಲಿ, ಅಂದ್ರೆ ದೂರು ಕೊಟ್ಟಂತ ಆಧಾರದ ಮೇಲೆ FIR ದಾಖಲು ಮಾಡಲಾಗಿದೆಯಲ್ಲ, ಅದ್ರಲ್ಲಿ ಉಲ್ಲೇಖ ಆಗಿರುವಂತದ್ದು ಇದೆಲ್ಲವೂ ಕೂಡ.